ಎರಡನೇ ಹಂತದ ಚುನಾವಣೆ ನಡೆಯುವ ಪ್ರಮುಖ ಪ್ರದೇಶಗಳಲ್ಲಿ ಉಡುಪಿ ಕೂಡ ಒಂದು. ಸೊ ಉಡುಪಿಯಲ್ಲಿ ಈಗಾಗಲೇ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಸ್ಟಾರ್ ಪ್ರಚಾರಕರು ಕಾಂಗ್ರೆಸ್ ಬಿಜೆಪಿಯಿಂದ ಬರುವ ನಿರೀಕ್ಷೆಯಲ್ಲಿ ಕೆಲವರಿದ್ದಾರೆ, ಇನ್ನು ಬಹಳಷ್ಟು ಬಂದು ಹೋಗಿದ್ದಾರೆ. ಸೊ ಈ ಕೊನೆಯ ಹಂತದಲ್ಲಿ ಒಂದು 4-5 ದಿನಗಳ ಇರುವ ಈ ಸಮಯದಲ್ಲಿ ಜನರ ಅಭಿಪ್ರಾಯ ಏನಾಗಿರಬಹುದು, ಜನರು ಯಾವ ಪಕ್ಷದತ್ತ ಒಲಿದಿರಬಹುದು ಅಥವಾ ಯಾವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡಿರ್ಬೋದು ಅಥವಾ ಅವರ ಮನಸ್ಸಿನಲ್ಲಿರುವುದೇನು, ಇದನ್ನು ತಿಳ್ಕೊಳ್ಳುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಈಗ ನಾವು ಉಡುಪಿ ನಗರದಲ್ಲಿದ್ದೇವೆ ಮತ್ತು ಉಡುಪಿ ನಗರದ ಜನರ ಅಭಿಪ್ರಾಯವನ್ನು ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಬನ್ನಿ ಕೇಳೋಣ. ವೋಟಿಂಗ್ ಯಾವಾಗ ಗೊತ್ತಿದೆ ನಿಮಗೆ?
ಹಾಂ, ಗೊತ್ತು ಸರ್, 26ಕ್ಕೆ.
26ಕ್ಕೆ. ಇಲ್ಲಿ ಕ್ಯಾಂಡಿಡೇಟ್ಗಳು ಯಾರು ಇದ್ದಾರೆ ಅಂತ ಗೊತ್ತಾ ನಿಮಗೆ?
ಅಲ್ಲಿ
ಕಾಂಗ್ರೆಸ್ನಿಂದ ಯಾರು, ಬಿಜೆಪಿಯಿಂದ ಯಾರು, ಬೇರೆ ಪಕ್ಷದಿಂದ ಯಾರು ಅಂತ?
ಇಲ್ಲ ಸರ್, ನಮಗೆ ಅಷ್ಟು ಓದಿಲ್ಲ, ನನಗೆ ಬರ ಇಲ್ಲ, ಓದಲಿಲ್ಲ.
ಹಾಂ ಹಾಂ. ಬಟ್ ನಿಮ್ಮ ಕ್ಯಾಂಡಿಡೇಟ್ ಹೇಗಿರಬೇಕು ಅಂತ ನಿಮ್ಗೆ ಅನಿಸ್ತಿದೆಯಾ?
ಹಾಂ ಹೌದು ಸರ್, ನಮಗೆಲ್ಲದು ಒಳ್ಳೇದು ಮಾಡಬೇಕು, ನಮ್ಮ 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 ಊರಿಗೆಲ್ಲ ಒಳ್ಳೇದು ಮಾಡಬೇಕು, ಪಾಪದವರಿಗೆಲ್ಲ ಸ್ವಲ್ಪ ಸಹಾಯ ಮಾಡಬೇಕು, ಮತ್ತು ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಮನೆ ಕಟ್ಟಲಿಕ್ಕೆ ಕಾಸು ಅದು ಇದು ಅಂತ ಸ್ವಲ್ಪ ಸಹಾಯ ಮಾಡಬೇಕು.
ಹಾಂ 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 ಹಾಂ.
ನಾವು ಹಾಕಿದವರು ನಮಗೆ ಕೊಡಬೇಕು.
ಸೊ ಈಗ ಇದಕ್ಕಿಂತ ಮೊದಲೊಬ್ಬರು ಇದು ಇದ್ರು ಇಲ್ಲಿ ಇದು MP ಆಗಿ.
ಹಾಂ,
ಸೊ ಅವರ ಕೆಲಸದ ಬಗ್ಗೆ ಹೇಗಿದೆ ನಿಮಗೆ?
ಪರವಾಗಿಲ್ಲ ಸರ್, ನಮಗೆಲ್ಲ ಪರವಾಗಿಲ್ಲ, ಸೌಕರ್ಯ ಇದೆ, ಜಾಗ ಎಲ್ಲ ಕೊಡಿಸಿದ್ರು, ಮನೆ ಎಲ್ಲ ಆಗಿದೆ.
ಹಾಂ ಹಾಂ
ವಿನಯ್ ಕುಮಾರ್ ಸರ್ ನಮಗೆ ಜಾಗ ಎಲ್ಲ ಕೊಡಿಸಿದ್ರು, ಮನೆ ಎಲ್ಲ ಇದೆ, ಪರವಾಗಿಲ್ಲ.
ಹಾಂ ಹಾಂ ಹಾಂ, ಪರವಾಗಿಲ್ಲ.
ಒಂದು 3 ಸೆನ್ಸ್ ಜಾಗದಲ್ಲಿ ಮನೆ ಪರವಾಗಿಲ್ಲ, ನಮಗೆ ಸಾಕು, ನಮ್ಮ ಸಂಸಾರಕ್ಕೆ ಸಾಕು.
ಹಾಂ, ಸಂಸಾರಕ್ಕೆ ಸಾಕು. ಸೊ ಈಗ ಪಕ್ಷಗಳ ವಿಷಯ ಬಂದರೆ ನಿಮ್ಮ ಇದು ಹೇಗೆ ಅಂದರೆ, ಕಾಂಗ್ರೆಸ್ ಇದೆ, BJP ಇದೆ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಯಾವುದೆಲ್ಲ ಇರಬೇಕು ಅಂತ, ಹೇಗಿರಬೇಕು ಅಂತ?
ನಮಗೆ ಗೊತ್ತಿದ್ದಾಗೆ ಈಗೆಲ್ಲ ಹೆಣ್ಮಕ್ಳಿಗೆ ಅದಕ್ಕೆ ಅವರು ಇವರೆಲ್ಲ ಅವರು ಸಹಾಯ ಕಾಂಗ್ರೆಸ್ ಅವ್ರ ಕಡೆಯಿಂದ ಬಂದಿದೆ.
ಹಾಂ
ರೇಷನಿಂದ ದುಡ್ಡು ಮತ್ತು ಬಸ್ ಫ್ರೀ ಇದೆಲ್ಲ ಮಾಡಿದ್ದಾರೆ.
ಹಾಂ.
ಇನ್ನು ಮುಂದೆ ಅವರಿಗೆ ಕೊಟ್ಟರೆ ಒಳ್ಳೇದಾಗ್ತದೆ ಏನೋ ಅನಿಸ್ತಾ ಇದೆ. ಒಳ್ಳೇದಾಗಬೇಕು, ಎಲ್ಲಿದ್ದರೂ ಸಹ ಯಾರಿದ್ರು ಸಹ ಒಳ್ಳೇದಾಗಬೇಕು.
26ಕ್ಕೆ ರೆಡಿ ಆಗಿದ್ದೀರಾ?
ಹಾ, ರೆಡಿ ಆಗಿದೆ, ರೆಡಿ ಆಗಿದೆ.
ಸೊ ಇಲ್ಲಿ ಯಾರೆಲ್ಲ ಕ್ಯಾಂಡಿಡೇಟ್ ಇದ್ದಾರೆ ಏನಾದ್ರು ಮಾಹಿತಿ ಇದೆ ನಿಮಗೆ?
ಮತ್ತೆ ಇದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಇದ್ದಾರೆ, ಮತ್ತೆ ನಮ್ಮ ಜಯಪ್ರಕಾಶ್ ಹೆಗಡೆ ಇದ್ದಾರೆ.
ಎರಡೇ ಪಾರ್ಟಿ, ಬೇರೆ ಪಾರ್ಟಿಯವರು ಯಾರು ನಿಲ್ಲಿಲ್ವಾ?
ಬೇರೆ ಇಲ್ಲಿ ಯಾವ್ದು ಇಲ್ಲ, ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಮಾತ್ರ ಫೈಟ್ ಇರುತ್ತೆ. ಹಾ ಹಾ.
ಹೇಗಿದೆ ಫೈಟ್ ಎಲ್ಲ?
ಪಾರ್ಟಿ ಇಬ್ರು ಫೈಟ್ ಇದೆ, ಇಬ್ರು ತೊಂದ್ರೆ ಇಲ್ಲ.
ಹೇಗೆ, ಯಾರು ತಕ್ಕಡಿ ಮೇಲಿದೆ
ಹಾಗೆ
ಅದು ನೋಡಿದಾಗೆ?
ಇಲ್ಲೆಲ್ಲ ಸ್ವಲ್ಪ ಹಿಂದುತ್ವ ಅಂತೇಳಿ ಇದೆಯಲ್ಲ, ಹಾಗೆ ಬಿಜೆಪಿ ಇದೆ.
ಹಾಂ. ಮತ್ತೆ ನಿಮ್ಮ ಆಯ್ಕೆ ಯಾವ್ದು ಆಗ್ಬೋದು?
ಆಯ್ಕೆ ನಮ್ಗೆ ಇಬ್ರು ಆಯ್ಕೆ ಚೆನ್ನಾಗಿದೆ, ಇಬ್ರು ಬೇಕು ನಮಗೆ.
ಹಾಂ, ಈ ಹಿಂದೆ MP ಆಗಿದ್ದವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರು ಎಂತ ಮಾಡ್ಲಿಲ್ಲಲ್ಲ, ಅವ್ರು ಮಾಡ್ಲಿಲ್ಲದಕ್ಕೆ ಅಲ್ಲಿ ಹೋಗಿದ್ದಲ್ವ ಈಗ.
ಹಾಂ, ಕಾಂಗ್ರೆಸ್ನವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ, ಮತ್ತೆ ಸ್ಟೇಟ್ನ ನ್ಯಾಷನಲ್ ಲೆವೆಲಲ್ಲೂ ಕೂಡ ಗ್ಯಾರಂಟಿ ಇದೆ ಅಂತ ಹೇಳ್ತಾರೆ.
ಎರಡು ಕಡೆನೂ ಗ್ಯಾರಂಟಿ ಇದೆ.
ಹಾಂ, ಮತ್ತೆ ಅವ್ರು ಹೇಳ್ತಾರೆ ಅಲ್ಲಿ ಸ್ಟೇಟ್ನಲ್ಲಿ ಬಂದರೆ, ನ್ಯಾಷನಲಲ್ಲಿ ಬಂದರೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತಾರೆ ಹೆಣ್ಣು ಮಹಿಳೆಯರಿಗೆ ಅಂತ.
ಅದೇ ಈಗ ಎಲ್ಲ ಹೇಳ್ತಿದ್ದಾರೆ, ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ.
ಅದು ಬಂದ್ಮೇಲೆ
ಅಲ್ಲ, ನಿಮಗೆ ಯಾವ ಗ್ಯಾರಂಟಿ? ಮೋದಿ ಗ್ಯಾರಂಟಿಯೂ ಇದೆ, ಕಾಂಗ್ರೆಸ್ ಗ್ಯಾರಂಟಿಯೂ ಇದೆ.
ಎರಡು ಗ್ಯಾರಂಟಿ ಇದೆ, ಯಾರನ್ನು ದೂರ್ಲಿಕ್ಕಿಲ್ಲ ಈಗ.
ಅಲ್ಲ, ನಿಮ್ಮಲ್ಲಿ ಯಾರ ಮೇಲೆ ಹೆಚ್ಚು ವಿಶ್ವಾಸ ನಿಮಗೆ ಅಂತ?
ಅಲ್ಲ, ನಮಗೆ ಎರಡೂ ಪಕ್ಷದಲ್ಲಿ ವಿಶ್ವಾಸ ಇದೆ. ನಾವು ಹಾಗೆ ಇದು ಮಾಡ್ಲಿಕ್ಕೆ ಹೋಗುದಿಲ್ಲ, ನಮ್ಗೆ ಎರಡೂ ಪಕ್ಷದಲ್ಲಿ ವಿಶ್ವಾಸ ಇದೆ.
ವಿಶ್ವಾಸ ಇದೆ, ಆಗೋದಿಲ್ಲ.
ಹಾಗೆ ಗ್ಯಾರಂಟಿ ಹೇಳಲಿಕ್ಕಾಗಲ್ಲ ಸರ್, ನಾವು ಹೇಳಿದ್ರೆ ಮತ್ತೆ ಸುಮ್ಮನೆ ನಾವು ಇದು ಮಾಡುದು ಹಾಗೆ.
ಮಾಹಿತಿ ಇದೆಯಾ?
ಹಾಗೆ.
ಕೊಡಗಿರಿಗೆ ವೋಟಿಂಗಿಗೆ ರೆಡಿ ಆಗಿದ್ದೀರಾ?
ಹಾಂ,
ವೋಟಿಂಗಿಗೆ ರೆಡಿ ಆಗಿದ್ದೀರಾ?
ಓಟುಗೆ ಯಾವ ಓಟು
ಹಾಂ, ವೋಟ್ ಇದೆಯಾ ಗೊತ್ತಿಲ್ಲ ನಿಮಗೆ?
ನನಗೆ ಗೊತ್ತಿಲ್ಲ,
ಎಲೆಕ್ಷನ್ ಬಂತು ಗೊತ್ತಿಲ್ವಾ?
ಗೊತ್ತಿಲ್ಲ.
ಹಾಂ, ಲೋಕಸಭೆ MP election.
ಯಾಕೆ ಯಾಕೆ? ನನಗೂ ನಾವು ಒಂದೇ ಯಾವುದ್ರಲ್ಲಿ ಇಲ್ಲ.
ಅಲ್ಲ, ನೀವು ಯಾವುದ್ರಲ್ಲಿ ಇರೋದು ಬೇಡ, ವೋಟ್ ಹಾಕ್ಲಿಕ್ಕೆ ರೆಡಿ ಆಗಿದ್ದೀರಾ ಅಂತ.
ಓಟ್ ಹಾಕ್ಲಿಕ್ಕೆ ಕೊಟ್ಟಿದ್ರೆ ಹಾಕ್ತೇವೆ, ಇಲ್ಲದಿದ್ರೆ ಇಲ್ಲ.
ಹಾಂ ಹಾಂ ಹಾಂ
ಹಾಗೆ
ಇದಕ್ಕಿಂತ ಮೊದಲು ವೋಟ್ ಹಾಕಿ.
ನಾವು ಬಡವರನ್ನು ಯಾರು ನೋಡಲಿಲ್ಲ ನಮ್ಮನ್ನು, ನಾವು ಯಾಕೆ ಹಾಕುವುದು?
ಹಾಂ ಹಾಂ ಈಗ ಕಾಂಗ್ರೆಸ್ನವ್ರ ಗ್ಯಾರಂಟಿ ನಿಮ್ಗೆ 2000 ಬರ್ತಾ ಇಲ್ವಾ?
ಕಾಂಗ್ರೆಸ್ನವರದ್ದು ಬರ್ತದೆ ಅದು.
ಹಾಂ
ನಾವು ಈಗ ಅದಲ್ಲದಿದ್ರೆ ನಾವು ಉಪವಾಸ ಕೂತ್ಕೊಳ್ಬೇಕು, ಅದು ಗೊತ್ತುಂಟಾ?
ಹಾಂ
ಉಪವಾಸ ಕೂತ್ಕೊಳ್ಬೇಕು ನಾವು, ಅದಕ್ಕೆ ಹಾಕುದು, ಮತ್ತೆ ಯಾವುದಕ್ಕೆ ಹಾಕುದಿಲ್ಲ.
ಅಚ್ಚಾ. ಇದಕ್ಕಿಂತ ಮೊದಲು ಯಾವುದು
ನಮ್ದು ಮುಂದೆ ಇಂಚ ನಾವು ಮಧ್ವರಾಜರು ಇರುವ ತನಕ ನಾವು ಕಾಂಗ್ರೆಸ್ಸೇ,
ಬೇರೆ ಯಾರಿಗೂ ಹಾಕೋದಿಲ್ಲ.
ಯಾವುದಕ್ಕೂ ಹಾಕುದಿಲ್ಲ.
ಹಾಂ,
ನಮ್ಮ ತಂದೆ ತಾಯಿ ಇರುವಾಗ ಅದುವೇ
ಈಗ ಮಕ್ಕಳೆಲ್ಲ ಅದನ್ನ ಹಾಕ್ತಾರಾ ನಿಮ್ಮ ಮಕ್ಕಳು?
ಅದುವೇ, ನನ್ನ ಮಕ್ಕಳು ಸಹ ನಾನು ಸಹ ಅದುವೇ.
ಹೌದಾ?
ಹಾಂ, ಅದುವೇ.
ನಿಮಗೆ ಏನೆಲ್ಲ ಲಾಭ ಆಗಿದೆ ಈಗ ಅಂದರೆ?
ಎಂತ ಲಾಭ? ಲಾಭ ಅವರು ಕೊಟ್ಟದದ್ದು ಮಾತ್ರ ಲಾಭ, ಮತ್ತೆ ಎಂತ ಲಾಭ ಉಂಟು? ಯಾರು ನಮ್ಮನ್ನು ನೋಡಲಿಕ್ಕೆ ಯಾರು ಬರುವುದಿಲ್ಲ, ಮತ್ತೆ ಯಾಕೆ ಹಾಕುದು, ಮತ್ತೆ ಯಾಕೆ ಕೊಡುವುದು?
ಹಾಂ, ಹೌದು.
ನೀವು ಊಟ ಮಾಡಿದ್ದೀರಾ, ಉಪವಾಸ ಕೂತ್ಕೊಳ್ತೀರಾ, ನೀವೆಂತ ಎಂತ ಮಾಡ್ತೀರಾ ಅಂತ ನೋಡುವುದಿಲ್ಲ.
ಹ್ಞೂ
ಈಗ ಒಂದು ಕಾಲು ನೋವು, ಕೈ ನೋವು ಎಂಥದ್ದು ನೋಡುವುದಿಲ್ಲ ಯಾರು ಸಹ, ಮತ್ತೆ ಯಾಕೆ ಓಟ್ ಹಾಕುದು?
ಹ್ಞೂ ಈಗ ಗ್ಯಾರಂಟಿ ಅದು ನಿಮಗೆ 2000 ಬರ್ತಾ ಇದೆ, ಬಸ್ನಲ್ಲಿ ಫ್ರೀ ಇದೆ, ಅದೆಲ್ಲ ಬಳಸ್ಕೊ.
ಹಾಂ, ಅದು ಬರ್ತದೆ, ಅದು ಬರ್ತದೆ.
ಹಾಂ
ಅದಲ್ಲದಿದ್ರೆ ನಾವು ಉಪವಾಸ ಕೂತ್ಕೊಳ್ಬೇಕಿತ್ತು, ಅದು ಗೊತ್ತುಂಟಾ?
ಹ್ಞೂ ಓಕೆ. ಹಾಂ,
ದೇವರು ಅದು ಒಂದು ಒಳ್ಳೇದು ಮಾಡಿದ್ದಾರೆ ಅವರನ್ನು, ಇನ್ನೂ ಸಹ ಮಾಡಲಿ.
ಮತ್ತೆ ಹೇಳ್ತಾರೆ ಜನರಿಗೆ ಹೀಗೆ ಫ್ರೀ ಕೊಟ್ಟು ಎಲ್ಲ ಹಾಳು ಮಾಡಿದ್ದಾರೆ ಜನರಿಗೆ ಅಂತ ಬೇರೆ ಪಾರ್ಟಿಯವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು? ಎಂತ ಕೊಟ್ಟು ಹಾಳು ಮಾಡಿದ್ದು?
2000 ರೂಪಾಯಿ ಕೊಟ್ಟು ಜನರಿಗೆ
2000 ರೂಪಾಯಿ ಕೊಟ್ಟಿದ ಮೇಲೆ ಅವರು ಅಕ್ಕಿ ತರ್ತಾರೆ, ಎಂತೆಂತ ತಂದು ಊಟ ಮಾಡ್ತಾರೆ, ಮತ್ತೆ ಎಂತ ಹಾಳಾದದ್ದು?
ದುಡಿಲಿಕ್ಕೆ ಹೋಗುದಿಲ್ಲ ಅಂತ.
ದುಡಿಲಿಕ್ಕೆ ನಾವು ಸರಿ ಇದ್ರೆ ನಾವು ಹೋಗ್ತೇವೆ ದುಡಿಲಿಕ್ಕೆ. ನಾನು ಮೀನು ಮಾರುವುದು ಇಲ್ಲಿ ಮನೆ ಮನೆಗೆ ಹೋಗಿ, ನಾವು ಹೇಗೆ ದುಡಿಯುವುದು? ಈ ಕಾಲಿನಲ್ಲಿ ಹೇಗೆ ದುಡಿಯುವುದು ನಾವು? ಅವರು ಕೊಡೋದಿಲ್ಲ, ಇಲ್ಲದಿದ್ರೆ ನಾವು ಸಾಯಿ ಹೋಗ್ಬೇಕು.
ಹ್ಞೂ
ಅವ್ರು ಕೊಟ್ಟರೆ ನಾವು ಈಗ ಒಂದು ಇಷ್ಟಿಷ್ಟಾದ್ರೆ ತಿಂತೇವೆ. ದೇವರು ಅದು ಒಂದು ಒಳ್ಳೇದು ಮಾಡ್ತಾರೆ.
ಹ್ಞೂ ಏನು ಹೇಳ್ತೀರಿ ಸಿದ್ದರಾಮಯ್ಯನಿಗೆ, ಏನು ಹೇಳ್ತೀರಿ?
ಹಾಂ, ಅವರು ಬಂದರೆ ಅವರ ಕಾಲಿಡ್ತೇನೆ ನಾನು,
ಹ್ಞೂ
ನಿಜವಾಗಿ ಅವರ ಕಾಲಿಡ್ದು ಕ್ಷಮೆ ಕೇಳ್ತೇನೆ.
ಹಾಂ,
ನಮಗೆ ಕೊಟ್ಟರಲ್ಲ, ಒಳ್ಳೆ ಸಂತೋಷ.
ಮೇಡಮ್, ವೋಟ್ ರೆಡಿ ಆಗಿದೆ ಗೊತ್ತಾ ನಿಮಗೆ? ಯಾವಾಗ ವೋಟ್ ಹಾಕ್ತೀರಿ?
ನೋಡ್ಬೇಕು ಈಗ.
ಎಷ್ಟನೇ ತಾರೀಕಿಗೆ ವೋಟ್ ಅಂತ ಗೊತ್ತಿದೆಯಾ?
26
ಪಕ್ಕ? ಹಾಂ ಹಾಂ. ಎಲ್ಲಿ ವೋಟು ನಿಮ್ಮದು?
ಗರಡಿ ಮಜಲು.
ಹೌದಾ? ಹೇಗೆ ಯಾರೆಲ್ಲ ಕ್ಯಾಂಡಿಡೇಟ್ ಇದ್ದಾರೆ ಅಂತ ಗೊತ್ತಿದೆಯಾ? ಹಾಂ, ಯಾರೆಲ್ಲ ನಿಂತಿದ್ದಾರೆ
ಅದು ಸಹ ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಇದಕ್ಕಿಂತ ಒಂದು ಓಟ್ ಹಾಕಿದ್ದೀರಾ?
ಹಾ.
ಯಾರಿಗೆ ಹಾಕಿದ್ದೀರಿ? ಬೇಡ, ಹೇಳೋದು ಬೇಡ.
ಆಯ್ತು.
ಓಕೆ,
ನಮ್ಗೆ ಸ್ವಲ್ಪ ಹೆಲ್ಪ್ ಆಗಿದ್ದಾರೆ, ಅದಕ್ಕೆ ಹಾಕುದು.
ಹಾಂ, ಹೆಲ್ಪ್ ಆಗಿದ್ದು ಯಾರು ಹೆಲ್ಪ್ ಮಾಡಿದ್ದು ನಿಮಗೆ?
2000 ಬರ್ತದೆ, ಬಸ್ ಫ್ರೀ, ಕರೆಂಟ್ ಫ್ರೀ.
ಹಾಂ ಹಾಂ ಹಾಂ. ಮತ್ತೆ ಕಾಂಗ್ರೆಸ್ನವ್ರು ಮತ್ತು 1 ಲಕ್ಷ ಕೊಡ್ತಾರೆ, ಅದು ಗೊತ್ತಿ, ಅದು ಮಾಹಿತಿ ಇದೆಯಾ?
ಹೌದೌದು, ಅದು ಗೊತ್ತುಂಟು.
ಹೇಳಿದಾರ? ಅಚ್ಚಾ, ಓಕೆ ಓಕೆ. ನೀವು ಓಟ್ ಹಾಕಿದ್ದೀರಾ ಇದಕ್ಕಿಂತ ಮೊದಲು?
ನಾನು ಫುಲ್ ಓಟ್ ಹಾಕ್ತಾ ಇದ್ದೇನೆ ನೀನು.
ಹೌದಾ?
ಹಾ,
ಸೊ ಕಳೆದ ಟೈಮ್ ಯಾರಿಗೆ ಓಟ್ ಹಾಕಿದ್ರಿ? ಈ ಟೈಮ್ ಬದಲಾವಣೆ ಏನು ಮಾಡ್ತೀರಾ?
ಇಲ್ಲ, ನಮ್ದು ಒಂದೇ ಮಾಮೂಲಿ, ಚೇಂಜ್ ಯಾರಿಗೂ ಇಲ್ಲ.
ಯಾರಿಲ್ಲ. ಮೋದಿ ಗ್ಯಾರಂಟಿ ಕೆಲವು ಕಾಂಗ್ರೆಸ್.
ನಮ್ಗೆ ಮೋದಿ ಅಂದ್ರೆ ನಮ್ಗೆ ದುಡ್ಡು ಯಾರು ಕೊಡ್ತಾರಂತ ನಾನು ನೋಡುದಲ್ಲ, ನಮ್ಗೆ ಯಾರು ಜನ ಒಳ್ಳೆಯವರು ಅಂತ ಹೇಳಿ ನಾವು ಓಟ್ ಹಾಕುದು.
ಈಗ 2 ಜನ ನಿಂತಿದ್ದಾರೆ, ಯಾರು ಒಳ್ಳೆಯವರು ಅಂತ ಹೇಳ್ತೀರಿ?
ನಮ್ದು ಅಲ್ಲಿದ್ದಾರೆ ಒಬ್ರು,
ಯಾಕಂದ್ರೆ
ಹಾಂ,
ಅಲ್ಲ, ಓಟಕ್ಕಿಂತ ಮೊದಲು ಯಾರು ಹೆಲ್ಪ್ ತಗೊಂಡಿಲ್ಲ ನಾವು, ಈಗ ಸಹ ತಗೊಳ್ಳೋದಿಲ್ಲ.
ನಮ್ದಂತೂ ಇದಲ್ಲ.
ಮೊದಲು ದುಡ್ಡು ಇಲ್ಲಲೇ ಬದುಕ್ತೀವಿ, ಈಗ ದುಡ್ಡಿಲ್ಲ ಅಂದ್ರೆ ಬದುಕ್ತೀವಿ. ದುಡ್ಡಿಗೋಸ್ಕರ ಯಾವುದಕ್ಕೂ ಇದು ಮಾಡೋದಿಲ್ಲ.
ಓಟ್ ಹಾಕೋದಿಲ್ಲ.
ಹಾಕ್ತೀವಿ ಅವ್ರಿಗೆ
ಹಾಂ
ಓಟ್ ಅಂತ ಹಾಕ್ತೇವೆ ನಾವು, ಓಟ್ ಬಿಡುದೇ ಇಲ್ಲ.
ಇವ್ರಿಗಂತಿಲ್ಲ, ಓಟ್ ಹಾಕ್ತೀವಿ, ಅವ್ರಿಗೆ ಇವ್ರಂತ ಹಾಕೋದಿಲ್ಲ. ನಮ್ಗೆ ಯಾವ್ದು ಇದು ಉಂಟು ಅದೇ ಹಾಕ್ತೀವಿ ನಾವು.
ಸರ್, ನಿಮ್ಮ ವೋಟಿಂಗ್ ಎಲ್ಲಿ?
ಓ, ನಮ್ದು ಇಲ್ಲಿ Udupi.
ವೋಟ್ ಎಲ್ಲಿ ನಿಮ್ಮದು? ಎಲ್ಲಿ? Udupi. ಸೊ ಇಲ್ಲಿ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿದೆ ನಿಮಗೆ?
ಕ್ಯಾಂಡಿಡೇಟ್ ಇವರೇ ನಮ್ಮ ಶ್ರೀನಿವಾಸ್ ಪೂಜಾರಿ.
ಯಾವುದು ಮತ್ತೆ ವೋಟ್ ಯಾರಿಗೆ ವೋಟ್ ಕೊಡ್ತೀವಿ?
ಮತ್ತೆ ಅವರಿಗೆ ಓಟ್ BJP.
BJPಗೆ. ಯಾಕೆ ಸರ್ BJP?
BJP ಒಳ್ಳೆ ಇದ್ದುಂಟಲ್ಲ ಈಗ ಕೇಂದ್ರದಲ್ಲಿ.
ಹಾಂ,
ಮತ್ತೆಂತದ್ದು ಇಲ್ಲಿ ಇವರು ಎಂತ ಮಾಡಿದರು? ಆ 9 ತಿಂಗಳು ಎಷ್ಟು ಆಯ್ತು ಇಲ್ಲಿ ಬಂದು ಕೇಂದ್ರ ಸರ್ಕಾರ ಎಂತ ಮಾಡಿದರು? ಎಲ್ಲಿಯಾದ್ರೂ ಒಂದು ರಸ್ತೆ ರಿಪೇರಿ ಅಂತ ಸಂಖ್ಯೆ ಎಲ್ಲಾದ್ರೂ ಆಗಿದಾ? ಇಲ್ಲಲ್ಲ, ಮತ್ತೆ ಯಾಕೆ ಕೊಡುದು ಅವರಿಗೆ?
ಕರೆಕ್ಟ್ ನೀವು ಹೇಳೋದು. ಈಗ ಅವರು ಕೂಡ ಹೇಳ್ತಾ ಇರೋದು ಆ 9 ತಿಂಗಳಲ್ಲಿ ಏನು ಮಾಡಲಿಲ್ಲ ಅವ್ರು, 10 ವರ್ಷದಲ್ಲಿ ಏನು ಮಾಡಿದ್ರು ಅಂತ ಕೇಳ್ತಾರೆ.
ಹೌದು, ಆ 10 ವರ್ಷದಲ್ಲಿ ತುಂಬ ಮಾಡಿದರು ಅವರು.
ಹಾಂ,
ಕೇಂದ್ರದಲ್ಲಿ ಮೋದಿ ಎಷ್ಟು ಮಾಡಿದರು ಅಂತ ತುಂಬ ಜನರಿಗೆ ಗೊತ್ತು.
ಹೌದಾ? ಜನರಿಗೆ ಕೇಳ್ತಾ ಇದ್ದಾರೆ ಜನರೀಗ, ಅಂದ್ರೆ ಅವ್ರು ಏನು ಅಂತ
ಹೌದು, ಎಂತ ಅವರಿಗೆ ಮಂಡೆ ಕರೆಕ್ಟ್ ಇಲ್ಲ ಅವರಿಗೆ ಹೇಳುವವರಿಗೆ.
ಹಾಂ, 4 ವಿಷಯ ಹೇಳ್ಬಿಡಿ ನೀವು.
ಯಾವುದು ಮೋದಿದು ಎಲ್ಲ ಸಂಕ ರಿಪೇರಿ ಎಲ್ಲ ರೋಡ್, ವಿಮಾನ ನಿಲ್ದಾಣ, ಅಲ್ಲಿ ರೈಲ್ವೆ ಸ್ಟೇಷನ್ ಎಲ್ಲ ಎಷ್ಟು ಮಾಡಿದ್ರು ಅಂತ ಗೊತ್ತಾಗ್ತದೆ.
4 ಮೋದಿ ಮಾಡಿದ್ದು ನಮಗೆ.
ಹೌದು,
ರೈಲ್ವೆ ಸ್ಟೇಷನ್ ಮೊದಲು ಇತ್ತು, ವಿಮಾನ ನಿಲ್ದಾಣ ಮೊದಲು,
ಅಲ್ಲ ಇದು ಮತ್ತೆ ವಿಮಾನ ನಿಲ್ದಾಣ ಅಲ್ಲಿ ಮಾಡಿದ್ರಲ್ಲ, ಅದು ಗೊತ್ತಾಗುದು ಇತ್ತು.
ವಿಮಾನ ನಿಲ್ದಾಣ ಮೊದಲು ಇರಲಿಲ್ವ? ವಿಮಾನ ನಿಲ್ದಾಣ
ಅದಕ್ಕೆ ಮುಂಚೆ ಜಾಸ್ತಿ ಆಯ್ತಲ್ಲ ಈಗ.
ಜಾಸ್ತಿ ಆಯ್ತು.
ಹೌದು, ಮತ್ತೆ
ಸೊ ಅದಕ್ಕೆ ಮೋದಿಗೆ ಓಟ್ ಕೊಡ್ಬೇಕಂತ.
ಹೌದು ಹೌದು ಅದೇ ಅದೇ ಹೌದು ಜನ ಹೌದು ಅದೇ
ಅದೇ ಜನರಿಗೆ ನೀವು ಸ್ವಲ್ಪ ಒಂದು ಮಾಹಿತಿ ಕೊಡ್ಬೇಕು ಈಗ ನೋಡುವವರಿಗೆ, ಯಾಕೆ ಮೋದಿಗೆ ಓಟ್ ಕೊಡ್ಬೇಕಂತ ನೀವು ಹೇಳಬೇಕು.
ಹೌದು ಹೌದು. ಓಟ್ ಕೇಂದ್ರದಲ್ಲಿ ಎಷ್ಟು ಈಗ ಇವರು 50 ವರ್ಷದಲ್ಲಿ ಎಂತ ಮಾಡಿದರು ಕಾಂಗ್ರೆಸ್ ಬಂದು, ಇದು ಮೋದಿ ಬಂದ ಮೇಲೆ 10 ವರ್ಷದಲ್ಲಿ ಎಷ್ಟು ನಮ್ಮ ಕೇಂದ್ರ ಸರ್ಕಾರ ಎಷ್ಟು ಮುಂದೆ ಬಂತು ಈಗ ಉಡುಪಿ.
ಅದು ಎಷ್ಟು ಅಂತ ಹೇಳಬೇಕು, ಅಲ್ಲ ಎಷ್ಟು ಅಂತ ಹೇಳಬೇಕು.
ಹೌದು, ಎಷ್ಟಂತ ಅದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಅದು ನಮಗೆ ತುಂಬ ಒಳ್ಳೇದಾಗಿದೆ ಈಗ.
ಹಾಂ.
ಕ್ಯಾಂಡಿಡೇಟ್ಗಳ ಮಾಹಿತಿ ಇದೆಯಾ, ಯಾರೆಲ್ಲ ಇದ್ದಾರೆ ಅಂತ?
ನಾ ಅದಕ್ಕೆ ನಂಗೆ ಯಾರ್ಯಾರಂತ ಗೊತ್ತಿಲ್ಲ, ಇನ್ನು ನೋಡ್ಬೇಕು.
ಹಾ, ಗೊತ್ತಿಲ್ಲ. ಹೌದಾ?
ಒಟ್ಟು ಹಾಳು ಮಾಡಬಾರ್ದಲ್ಲ ಓಟು ಅಂತ ಹೋಗೋದು.
ಹೌದು.
ಬಸ್ಸಲ್ಲಿ ಈಗ ಫ್ರೀ.
ಮೋದಿ ಕೂಡ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ, ಅದು ನಿಮಗೆ ಮಾಹಿತಿ ಇದೆಯಾ? ಏನೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ?
ಮೋದಿ ಅಂದರೆ ಕೆಲವರು ನನಗೆ ಇಲ್ಲ, ನಾನು ಅದು ಮಾಡಿರಲಿಲ್ಲ.
ಹಾಂ
ಅವಾಗೆಲ್ಲ ಜೀರೋ ಅಕೌಂಟ್ ಮಾಡಿದವರಿಗೆಲ್ಲ ಹಣ ಎಲ್ಲ ಹಾಕಿದಾರಂತೆ, ನಂಗೆ ಗೊತ್ತಿಲ್ಲ.
ಹಾಂ ಹಾಂ ಜೀರೋ ಅಕೌಂಟಿಗೆ ಹಣ ಬಂದಿದೆ ಅಂತ ನೀವು ಮಾಡಲಿಲ್ವಾ?
ನಾವು ಮಾಡಲಿಲ್ಲ.
ಹೌದು. ಜೀರೋ ಅಕೌಂಟ್ ಅದೆಷ್ಟು, 15 ಲಕ್ಷ ಬಂದಿದೆಯಾ ಅಥವಾ?
ಇಲ್ಲ, ಅದೆಷ್ಟೋ ಸ್ಟಾರ್ಟಿಂಗಲ್ಲಿ ಒಂದು 5,000 ಬಂದಿತ್ತು ಅಂತಿದ್ರಪ್ಪ ಕೆಲವರೆಲ್ಲ.
ಹಾಂ,
ಆಮೇಲೆ ಕಡೆಗೆ ಎಷ್ಟು ಬಂತು ಮತ್ತು ನಾನು ಇದಕ್ಕೊಮ್ಮೆ ನಾನು ಅದು ಮಾಡಿರಲಿಲ್ಲ.
ಮಾಡಿ ಇರಲಿಲ್ಲ.
ಮೀನ್ಸ್ ಅದೇ ಡೆವಲಪ್ಮೆಂಟ್, ಮೇನ್ ಡೆವಲಪ್ಮೆಂಟ್ ಆಗಬೇಕು.
ಅದು ಇದ್ರ ಮತ್ತೆ
ಕುಡಿಯುವ ನೀರು, ಎಲೆಕ್ಟ್ರಿಸಿಟಿ, ಮೂಲಸೌಕರ್ಯ, ಇದು ಮೇಯ್ನ್ ಬೇಕಾದ ಜನರಿಗೆ.
ಸರ್, ಎಂಥ ಕ್ಯಾಂಡಿಡೇಟ್ಗಳು ನಮಗೆ ಬೇಕು?
ಈಗ ಸದ್ಯ ನಮಗೆ ಮೋದಿ ಬೇಕು.
ಸರ್, ಯಾಕೆ ಈಗ ಜನ ಕೇಳ್ತಾರೆ ಯಾಕೆ ಬೇಕು ಅನ್ನುವಂಥದ್ದು ನೀವು ಜನರಿಗೆ ಹೇಳಿ, ಸ್ಪಷ್ಟವಾಗಿ ಹೇಳಿಬಿಡಿ ಯಾಕೆ ಬೇಕು ಅಂತ.
ಅವರು ದೇಶ ಮುಖ್ಯ ನಮಗೆ ಮೊದಲು.
ಹಾಂ ಹಾಂ
ಮತ್ತು ಅವರ ಡೆವಲಪ್ಮೆಂಟ್, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಅವರದ್ದು ತುಂಬ ಒಳ್ಳೆಯ ನಮಗೆ ಆಗುತ್ತದೆ.
ಸರ್, ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್, ಏನೆಲ್ಲ ಡೆವಲಪ್ಮೆಂಟ್ಗಳು,
ಮೇಯ್ನ್ ನಮಗೆ ರೋಡ್ ಆಗಿದೆ everywhere in India, not only in Karnataka but ಎಲ್ಲ ಕಡೆಯಲ್ಲಿ ಅವರ ಮತ್ತು ಅವರಿಗೆ ಕೆಲವು ಅವರದ್ದು ಸ್ಕೀಮ್ ಇದೆ, ಉಜ್ವಲ ಸ್ಕೀಮ್ ಇದೆ, ಮತ್ತು ಕೆಲವು ಕೆಲವು ಸ್ಕೀಮ್ ಇದೆ ಅವರದ್ದು.
ಯಾವುದೆಲ್ಲ?
ಅದು ತುಂಬ
ಅಲ್ಲ, ಯಾವುದೆಲ್ಲ ಸ್ಕೀಮ್ ಜನರಿಗೆ ಅಂದರೆ ನಿಮಗೆ ತಲುಪಿದಷ್ಟು ಸ್ಕೀಮ್ಗಳು, ಜನರಿಗೆ ತಲುಪಿದಷ್ಟು ಸ್ಕೀಮ್ಗಳು.
ಸ್ಕೀಮ್ ಮುಖ್ಯ ನಮಗೆ. ಸ್ಕೀಮ್ ಕೇಳಕ್ಕೆ ನಮಗೆ ಸ್ಕೀಮ್ ಮುಖ್ಯ ಅಲ್ಲ, ಆದರೆ ನಮಗೆ ದೇಶ ಮುಖ್ಯ.
ದೇಶ ಮುಖ್ಯ ಅಂತ ಹೇಳುವಾಗ ದೇಶದಲ್ಲಿ ವಿಭಿನ್ನ ಅನ್ನೋದೇನು ಕಂಡಿದ್ದೀರಿ 10 ವರ್ಷದಲ್ಲಿ?
ಸುರಕ್ಷತೆ ಇದೆ, ಸುರಕ್ಷತೆ. ಇನ್ನು ಅವರ ಮುಂದೆ ಡೆವಲಪ್.
ಅಲ್ಲ, ವಿರೋಧ ಪಕ್ಷದವರು ಸುರಕ್ಷತೆ ಅಂತ ಹೇಳುವಾಗ ಪುಲ್ವಾಮಾನ ಎದುರಿಗೆ ಇಡ್ತಾ ಇರ್ತಾರೆ. ಪುಲ್ವಾಮಾ ಸುರಕ್ಷೆ ಅಂತ ಹೇಳುವಾಗ ಮತ್ತೆ ಈಗ ಚೀನಾದ ಗಡಿ 6,000 6,000
ಪುಲ್ವಾಮಾದ ಅದೆಲ್ಲ ಆಪೋಸಿಟ್ ಅವರು ಮಾತಾಡ್ತಾರೆ. ಅವರು ಏನು ಹೇಳಲಿಕ್ಕೆ ಆಗಲ್ಲ, ಅವರ ಕೆಲಸ ಅವ್ರು ಮಾಡ್ತಾರೆ.
ಅಲ್ಲ. ಹಾಂ,
ಆಪೋಸಿಟ್ ಅವರು, ವಿರುದ್ಧ ಪಕ್ಷದವರು. ಬೇರೆನವರು ಮಾತಾಡ್ಲಿಕ್ಕೆ ಏನಿಲ್ಲ ಅವ್ರ ಹತ್ರ ಎಲ್ಲ. ಮೋದಿ ನಮಗೆ ಮೋದಿ ಬೇಕು, that's all, final.
ಅಂದ್ರೆ ಸೊ ನಿಮ್ಗೆ ಆದ್ಯತೆ ಒಬ್ಬ ಯಾರು ಕ್ಯಾಂಡಿಡೇಟ್ ನಿಂತಾರೆ ಅನ್ನೋದು ಆದ್ಯತೆಯೋ ಅಥವಾ ಯಾರು ಯಾವ ಪಕ್ಷ ಅನ್ನೋದು ಮುಖ್ಯವೋ?
ನಮಗೆ ಪಕ್ಷ ಮುಖ್ಯ,
ಕ್ಯಾಂಡಿಡೇಟ್ ಮುಖ್ಯ ಅಲ್ಲ.
ಕ್ಯಾಂಡಿಡೇಟ್ ಇದೆ ಬೇಕು, ಆದರೆ ನಮಗೆ ಕ್ಯಾಂಡಿಡೇಟ್ ಮುಖ್ಯ. ನಮ್ಮ BJP ಅಧ್ಯಕ್ಷ ಪ್ರೈಮ್ ಮಿನಿಸ್ಟರ್ ಆಗೋದು ಅವರು ನಮಗೆ ಮುಖ್ಯ ಈಗ.
ಎರಡು ಫೈಟ್ ಉಂಟು.
ಫೈಟ್ ಉಂಟು. ಎಷ್ಟು ಫೈಟ್ ಇರುವುದು?
50-50.
50-50 ಇದೆ.
ಎಸ್.
ಸರಿ, ನಿಮ್ಮ ಇಬ್ಬರ ಗುಣ ಹೇಗೆ ಅನ್ನೋ, ಯಾರನ್ನ ಹೋಲು ಎಂದಿಗ ಜಯಪ್ರಕಾಶ್ ಅಂದ್ರೆ ಹೇಗಿದ್ದಾರೆ ಅಂತ ಹೇಳ್ತೀರಿ ನೀವು?
ಅವರು ಒಳ್ಳೆಯ ವಕೀಲರು, ಕಲ್ತವರು.
ಹ್ಞೂ ಹ್ಞೂ ಮೊದಲೇ
ಅವರಿಗೆ MP ಇದ್ದವರು ಮುಂಚೆ, ಅನುಭವ ಉಂಟು.
ಹಾಂ ಹಾಂ ಅನುಭವ ಉಂಟು.
ಈಗ ಇವರು ಶ್ರೀನಿವಾಸ ಪೂಜಾರಿ ಈಗ ಸ್ಟಾರ್ಟಿಂಗ್ ಅಲ್ಲ, ಹಾಗಾಗಿ ನೋಡ್ಬೇಕು ಈಗ ಏನಾಗ್ತದೆ ಅಂತ.
ಹಾಂ ಹಾಂ ಏನಾಗ್ತದೆ ಅಂತ.
ಓಕೆ,
ಸರಿ. ಮತ್ತೆ ಈ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮಗೆ?
ಗ್ಯಾರಂಟಿ ಉಂಟು, ಎಲ್ಲರೂ ಸಿಗ್ತಾ ಉಂಟು, ಎಲ್ಲರಿಗೆ ಎಲ್ಲ ಸಿಗ್ತಾ ಉಂಟು.
ಹಾಂ, ಎಲ್ಲ ಸಿಗ್ತಾ ಇದೆ.
ಬಂದ್ರೆ 2000 ಬರ್ತದೆ, ಕರೆಂಟ್ ಬಿಲ್ ಫ್ರೀ.
ಹಾಂ ಹಾಂ,
ಹಾಗಾಗಿ
ಹೆಣ್ಮಕ್ಳೆಲ್ಲ ಆಚೆ ಹೋಗ್ಬೋದು.
ಹಾಗೆ ಆಗಿ ಸ್ವಲ್ಪ ಫೈಟ್.
ಫೈಟ್.
ಹಾ
ಹಾಂ, ಈಗ ಕಾಂಗ್ರೆಸ್ನವ್ರು ಮತ್ತೆ ಹೇಳಿದ್ದಾರೆ ಇದು ಸಾಕಾಗುದಿಲ್ಲ ಅಂತ, 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ತಿಂಗ್ ವರ್ಷಕ್ಕೆ.
ಹಾ ಹೌದೌದೌದು, ಹೇಳಿದ್ದಾರೆ, ಕೊಡ್ಬೋದು, ಕೊಟ್ಟಿದ್ದಾರಲ್ಲ ಈಗ, ಹಾಗೆ ಕೊಡ್ಬೋದು.
ಅದು ಹಾಂ, ಹೌದು. ಹಾಂ, ಹೌದು.
ಕಾಂಗ್ರೆಸ್ಗೆ ಸ್ವಲ್ಪ ಇದೆ, ಕಾಂಗ್ರೆಸ್ಗೇನೆ ಇರೋದು.
ಹೌದಾ? ಹೌದಾ? ಕಳೆದ ಬಾರಿ BJP ಗೆದ್ದಿತ್ತು ಇಲ್ಲಿ.
ಗೆದ್ದಿತ್ತು.
ಹಾಂ
ಒಂದು ಅನುಭವ ಇರುತ್ತಲ್ಲ ಜನಗಳಿಗೆ, ನಮ್ಮ ಡಿಸ್ಟಿಕಲ್ಲಿ BJPನೇ ಇದೆ ಅಂತ ಇದು ಮಾಡಿದರು.
ಹಾಂ ಹಾಂ ಹಾಂ
ಅದು ಈ ಸತಿ ಬದಲಾವಣೆ ತರಬೇಕು ಅಂತ ಇದ್ದೀವಿ,
ಹಾಂ. ಬದಲಾವಣೆ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ.
ಹೇಗೆ, ಯಾವ ಅನುಭವದಲ್ಲಿ ಹೇಳೋದು ನೀವು ಸಾಧ್ಯತೆ ಇದೆ ಅಂತ?
ಗ್ಯಾಸು, ಪೆಟ್ರೋಲು ಅದೆಲ್ಲ ಬೆಲೆ ಎಲ್ಲ ಏರಿಕೆ ಇದೆಯಲ್ಲ, ಆದ್ದರಿಂದ ಬದಲಾವಣೆ ತರಬೇಕು.
ಹ್ಞೂ ಹಾಂ
ಇಲ್ಲಾಂದರೆ ಅವ್ರು ಹೇಳಿದ್ದೆ ನಾವು ಕೇಳಿದ್ದೆ ಅದೇ ಆದರೆ ಸರಿಯಾಗೋದಿಲ್ಲ. ಅದೇ ನಮ್ಮ ಸೆಂಟ್ರಲ್ ಕಾಂಗ್ರೆಸ್ಗೆ ತರೋಣ ಅಂತ ಇದ್ದೀವಿ, ನಮ್ಮೆಲ್ಲ ಅಭಿಪ್ರಾಯ.
ಹಾಂ. ಹಾಗಾಗಿ ಹಾಗಾದರೆ ಇಲ್ಲಿ ನಿಮ್ಮ ಜಯಪ್ರಕಾಶ್ ಹೆಗಡೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಳ್ಳೆಯ ಜನ.
ಇಬ್ಬರನ್ನು ಒಂದೇ ತಕ್ಕಡಿಯಲ್ಲಿ ಕುಳ್ಳಿರಿಸಿದಾಗ ಬಹಳ ಮೇಲೆ ಮತ್ತು ಕೆಳಗೆ ಅಂತ ಜನರ ಅಭಿಪ್ರಾಯ. ಅದರ ಇಬ್ಬರಲ್ಲಿ ನೋಡುವಾಗ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಜನರ ನೇರ ಸಮಸ್ಯೆ, ಜನರ ಯಾವ ಸಮಸ್ಯೆ ಉಂಟು ಅದು ನೇರವಾಗಿ ಅರಿತವರು. ಅವರು ಸಚಿವರಾಗಿದ್ದ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯಾಗುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು.
ಎಲ್ಲ ಕಡೆ ಮೋದಿ ಅಲ್ಲೇ ಅಂತ ಹೇಳ್ತದೆ, ಮೋದಿ ಬರಬೇಕು ಅಂತ ಮಾತಿದೆ, ಮತ್ತು ಹಿಂದುತ್ವ ಅಂತ ಇದೆ, ದೇಶ ಪ್ರೇಮ ಅಂತ ಇದೆ. ಸೊ ಇದನ್ನೆಲ್ಲ ಇಟ್ಕೊಂಡಿರುವಾಗ ಜಯಪ್ರಕಾಶ್ ಹೆಗಡೆ ಅದರಲ್ಲಿ ವ್ಯಾಪ್ತಿಯಲ್ಲಿ ಬರೋದಿಲ್ವಲ್ಲ?
ನೋಡಿ ಸರ್, ಮೋದಿ ಅಲೆ ಇದೆ ಎಲ್ಲಿ ಅಂತೇಳಿದರೆ ಆ BJPಯವರ ತಲೆಯಲ್ಲಿ ಮಾತ್ರ ಮೋದಿ ಅಲೆ, ಜನಸಾಮಾನ್ಯರ ತಲೆಯಲ್ಲಿ ಮೋದಿ ಅಲೆ ಇಲ್ಲ. ಯಾಕೆ ಹೇಳಿದರೆ ವಿಪರೀತವಾದ ಪೆಟ್ರೋಲ್ ಬೆಲೆ ಏರಿಕೆ ಮತ್ತು ಹಿಂದುತ್ವ. ಈಗ ನೋಡಿ, ಮಣಿಪುರದಲ್ಲಿ ಅಷ್ಟು ದೊಡ್ಡ ಗಲಾಟೆ ಆಗ್ತಾ ಉಂಟು. ಮೋದಿಯವರು ಒಳ್ಳೆಯ ಒಂದು ಪ್ರಧಾನಿಯಾದರೆ ಹೊರದೇಶದ ಬಿಡಿ, ನಮ್ಮ ದೇಶದೊಳಗೆ ಆಗ್ತಾ ಇರುವ ಮಣಿಪುರದ ಗಲಾಟೆಯನ್ನು ಯಾಕೆ ನಿಲ್ಲಿಸಲಿಕ್ಕೆ ಆಗುವುದಿಲ್ಲ? ಮತ್ತು ಹಿಂದುತ್ವ, ನಾವು ಸಹ ಹಿಂದೂ, ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಹಿಂದೂ. BJPಯವರು ಕೇವಲ ಒಂದು ವೋಟ್ ಬ್ಯಾಂಕಿಗೆ ಮಾತ್ರ. ಮತ್ತು ಇದಕ್ಕೆ ಹಿಂದುತ್ವ ಯಾವುದು ಅನ್ವಯ ಆಗುವುದಿಲ್ಲ. ನಮಗೆ ಇಲ್ಲಿ ಡೆವಲಪ್ಮೆಂಟ್ ಮೇನ್. ಈಗ ಹಾಗಾದರೆ ಈಗ ಹಿಂದೂನವರಿಗೆ ಸಮಸ್ಯೆ ಆಗ್ತಾ ಇಲ್ವಾ? BJPಯಲ್ಲಿ ಇರುವ ಮೋದಿ ಇದ್ದಾರೆ, ಮಣಿಪುರದಲ್ಲಿ ಅಷ್ಟು ಮಂದಿಯನ್ನು ಅರೆಬೆತ್ತಲೆ ಮಾಡಿ ರೇಪ್ ಮಾಡಿದರು, ಅಷ್ಟು ಮಂದಿಯನ್ನು ಸಜೀವವಾಗಿ ದಹನ ಮಾಡಿದರು. ಆವಾಗ ಅವರು ಹಿಂದಲ್ವಾ? ಆವಾಗ ಯಾಕೆ ಮಾತಾಡೋದಿಲ್ಲ? ಅಲ್ಲ, ಈಗ ನೀವು ಹಿಂದುತ್ವ ಹಿಂದುತ್ವ ಹೇಳ್ತೀರಿ, ಮಣಿಪುರದಲ್ಲಿ ಬಿಡಿ, ಇಲ್ಲಿ ನಾವು ಲೋಕಲ್ ಆಗಿ ಕೆಲವು ಹಿಂದೂಗಳಿಗೆ ಸಮಸ್ಯೆ ಆಗ್ತದೆ, BJPಯ ಸಮಯದಲ್ಲಿ ಕೂಡ ಸಮಸ್ಯೆ ಆಗಿದೆ, ಅದನ್ನು ಯಾಕೆ ಮಾತಾಡೋದಿಲ್ಲ? ಕೇವಲ ಒಂದು ಓಟಿಗಾಗಿ ಹಿಂದುತ್ವ ಅಂತ ಹೇಳೋದು ತಪ್ಪು. ಮತ್ತು ಜಾತಿ ಧರ್ಮ ಅದು ರಾಜಕೀಯ ಅಲ್ಲ ನನ್ನ ಲೆಕ್ಕ. ನಮ್ಮ ಜನಸಾಮಾನ್ಯರಿಗೆ ಬೇಕಾದ ಸವಲತ್ತು, ಮತ್ತು ನಮ್ಮ ಊರಿನಲ್ಲಿ ಆಗಬೇಕಾದ ಡೆವಲಪ್ಮೆಂಟನ್ನು ಮಾತ್ರ ರಾಜಕೀಯ.
ಹಾಕಿದ್ದೀರಾ?
ಹಾಕಬೇಕು ಈ ಸತಿ.
ಯಾರಿಗೆ ಏನಾಗಬೇಕು ಅಂತ ಪ್ಲ್ಯಾನ್ ಏನು ಮಾಡಿದ್ದೀರಾ?
ಹೌದು, ಜಯಪ್ರಕಾಶ್ ಹೆಗ್ಡೆ ಅವರಿಗೆ.
ಯಾಕೆ ಅವರೇ ಬೇಕು ನಿಮಗೆ? ಬೇರೆ BJP ಹಿಂದುತ್ವದ ಕೆಲಸ ಮಾಡ್ತಾ ಇದೆ, ದೇಶ ರಕ್ಷಣೆ ಕೆಲಸ ಮಾಡ್ತಾ ಇದೆ.
ಎಲ್ಲರೂ ಕೆಲಸ ಮಾಡ್ತಾರೆ, ಆದರೆ ಇವರು ಒಂಚೂರು ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮ ನಂಬಿಕೆ ಅವರ ಮೇಲೆ ಜಾಸ್ತಿ ಇದೆ. ಸೊ ಅವರಿಗೆ ವೋಟ್ ಹಾಕೋದಂತ ತೀರ್ಮಾನಿಸಿದ್ದೇವೆ.
ಅದು ಯಾಕೆ ನಂಬಿಕೆ ಅಂತ ನಂಬಿಕೆ ಬರ್ಲಿಕ್ಕೆ ಕಾರಣ ಏನು?
ಅವರೊಂದು I mean ಒಳ್ಳೆ ಜನ, ಅವರ ಎಲ್ಲ ವರ್ಕ್ಸ್ ಎಲ್ಲ ಮಾಡಿದ್ದೆಲ್ಲ ಇಷ್ಟ ಆಗಿದೆ. ಸೊ ಪಾಸಿಟಿವ್ ಇದ್ದಾರೆ. ಸೊ ನಮಗೂ ಒಂದು ಫೇತ್ ಇದೆ, ಅವ್ರು ಬಂದರೆ ಎಲ್ಲ ಇಂಪ್ರೂವ್ ಆಗುತ್ತೆ ಅಂತ.
ಯಾಕೆ BJP ಬೇಡ, ಯಾಕೆ ಕೋಟ ಶ್ರೀನಿವಾಸ?
BJP ಬೇಡ ಅಂತಲ್ಲ, ಆದರೆ ನಮಗೆ ಜಯಪ್ರಕಾಶ್ ಹೆಗ್ಡೆ ಅವರು ಬೇಕು ಹಾಗೆ.
ಹಾಂ ಅಣ್ಣವ್ರು, ಹೇಗಿದೆ ವ್ಯವಹಾರ ಎಲ್ಲ? ಏನು ಮಾಡ್ತಾ ಇದ್ದೀರಿ?
ಹಾಂ, ನಮಸ್ತೆ, ಹೇಳಿ.
ಹಾಂ, ಮತ್ತೆ ಓಟೆಲ್ಲ ಎಲೆಕ್ಷನ್ ತಯಾರಿ ಮಾಡಿದ್ದೀರಾ?
ಹಾಂ, ನಮ್ಮದು ಅದೇ ಮಾಮೂಲಿ ರಾಮಕೃಷ್ಣ ಹೆಗ್ಡೆ ಅವರಿಗೆ, ಅವರೇ ನಮ್ಮನ್ನು.
ಹಾಂ, ಜಯಪ್ರಕಾಶರಿಗೆ.
ಹಾಂ, ಜಯಪ್ರಕಾಶ್ ಅವರಿಗೆ.
ಹಾಂ, ಮತ್ತೆ ಯಾಕೆ ನಮಗೆ ಕಾಂಗ್ರೆಸ್ BJP ಯಾರಿಗೆ ಯಾಕೆ ಬೇಡ, ಯಾಕೆ ಜಯಪ್ರಕಾಶ್ ಹೆಗಡೆ ಬೇಕು?
ಅಂದರೆ ನಮಗೆಲ್ಲರಿಗೂ ಒಳ್ಳೆಯದು ಹೇಳಿ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೆ ಕೆಲಸನೂ ಮಾಡಿದ್ದಾರೆ ಅವರು.
ಹಾಂ ಹಾಂ
ಮತ್ತು ಹೆಣ್ಮಕ್ಳಿಗೆಲ್ಲ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ.
ಹೌದು ಹೌದು ಸರ್. ನಿಮ್ಮಲ್ಲಿ ಯಾರಿಗೆ ಗ್ಯಾರಂಟಿ ಸಿಕ್ಕಿದ?
ಹಾಂ, ಗ್ಯಾರಂಟಿ ಬಂದಿದೆ.
ಏನೆಲ್ಲ ಗ್ಯಾರಂಟಿ ಸಿಕ್ಕಿದೆ?
ನಮಗೆ 2000 ರೂಪಾಯಿ ನನ್ನ ಹೆಂಡತಿ ಬಂದಿದೆ, ಮತ್ತು ಬಸ್ ಫ್ರೀ, ಮತ್ತು ಒಳ್ಳೆಯದನ್ನು ಮಾಡಿದ್ದಾರೆ ಅವರು.
ಹಾಂ ಹಾಂ ಹಾಂ, ಅದಕ್ಕೆ ಓಟು ಕೊಡೋದಾ?
ಹಾಂ, ಅವರಿಗೆ ಓಟು, ನಮ್ಮದು ಓಟು ಮಾತ್ರ ಅವರಿಗೆ.
ಹೌದಾ? ಹಾಂ, BJP ಅವರಿಗೆ ಮತ್ತು ಇವರಿಗೆ ಕೊಡಬಾರ್ದು ಅಂತ ಹೇಳೋದು ನೀವು?
ಯಾರಿಗೂ ಹೆಲ್ಪ್ ಮಾಡಿಲ್ಲ ಅವರು ಅಷ್ಟೇ.
ಹಾಂ. ಚುನಾವಣೆಯ ಅಂತಿಮ ಹಂತದಲ್ಲಿ ಜನರ ಅಭಿಪ್ರಾಯ ಏನು ಅನ್ನೋದು ಕೇಳಲಿಕ್ಕೆ ಹೋದಾಗ ಉಡುಪಿಯಲ್ಲಿ ವಿವಿಧ ಅಭಿಪ್ರಾಯಗಳನ್ನು ನಾವು ಕೇಳ್ಕೊಂಡು ಬಂದಿದ್ದೇವೆ. ಮುಖ್ಯವಾಗಿ ಈ ಅಲೆ ಎನ್ನುವಂಥ ಭ್ರಮೆ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿಯ ಜನರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಬಟ್ ಜನರು ಲೋಕಲ್ ಅಂದರೆ ಈ ರಾಜ್ಯ ರಾಷ್ಟ್ರ ಮಟ್ಟದ ಏನಿದೆಯೋ ಅದೆಲ್ಲ ಮರೆತು ನಮಗೆ ಬೇಕಾದ ಅಭ್ಯರ್ಥಿ ನಮ್ಮ ಜೊತೆಗೆ ಇರಬೇಕು ಎನ್ನುವಂಥ ಅಭಿಪ್ರಾಯ ಸ್ಪಷ್ಟವಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಉಡುಪಿಯಲ್ಲಿ ಏನೋ ಬದಲಾವಣೆ ಗಾಳಿ ಬೀಸ್ತಾ ಇದೆಯೋ ಅಂತ ಅನಿಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ಜನರ ಅಭಿಪ್ರಾಯ ನಿಮ್ಮ ಎದುರುಗಡೆ ಇಟ್ಟಿದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.